ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಈಗ ಮಧ್ಯಾಹ್ನ ಆಗಿದೆ. ಮಧ್ಯಾಹ್ನ ಅಂತಂದರೆ 4 ಗಂಟೆ ಆಗಿದೆ. ಸೊ ಇವತ್ತು ನಾನು ಊರಿಗೆ ಬಂದಿದ್ದೆ. ಎಲೆಕ್ಷನ್ ಇತ್ತಲ್ವ, ನೀವು ಓಟ್ ಹಾಕೋಕ್ಕೆ ಊರಿಗೆ ಹೋಗಿರ್ತೀರಾ. ಸೊ ಇವತ್ತು ಹಂಗೆ ಒಂದು ವ್ಲಾಗ್ನ ಮಾಡೋಣ ಅಂತ ಊರ ಹತ್ರ ರೀಲ್ಸ್ ಮಾಡಬೇಕು ಅಂತ ಅಂದ್ಕೊಂಡ್ವಿ. ಯಾಕಂದರೆ ಇಲ್ಲಿ ಬ್ಯಾಕ್ಗ್ರೌಂಡ್ ಇಲ್ಲಿ ಮಾತ್ರ ಚೆನ್ನಾಗಿದೆ, ಇಲ್ಲಿ ಮಾತ್ರ ಜೋಳ ಹಾಕಿದ್ದಾರೆ ಹಸುಗಳಿಗೆ ಅಂತ. ಸೊ ಹಾಗಾಗಿ ಬ್ಯಾಕ್ಗ್ರೌಂಡ್ ಚೆನ್ನಾಗಿದೆ. ಸೊ ಹಾಗೆ ಇಲ್ಲಿ 3 ಗಂಟೆ ಆಗಿರೋದ್ರಿಂದ ಇಲ್ಲಿ ನೀರು ಬರ್ತಿದೆ, ಜೆಟ್ಟಲ್ಲಿ ನೀರು ಹಾಕಿದ್ದಾರೆ. ಎಷ್ಟು ಬಿಸಿಲಿದೆ ಅಂತಂದರೆ ಹಂಗೆ ನೀರು ಒಳಗಡೆನೆ ಕುತ್ಕೊಳ್ಳೋಣ ಅನ್ಸುತ್ತೆ, ನೀರು ಸುತ್ಕೊಂಡು ಹಂಗಿದೆ. ಇಲ್ಲಿ ನೋಡಿ, ನಿಮ್ಗೆ ಕಾಣಿಸ್ತಿದೆ ಅನ್ಸುತ್ತೆ, ಇಲ್ಲಿ ಅಪ್ಪಾಜಿ ಜೆಟ್ ಹಾಕಿ ಹೋಗಿದ್ದಾರೆ. ಊರಲ್ಲಿರೋ ನೆಮ್ಮದಿ ಎಲ್ಲೂ ಇಲ್ಲ ನಿಜ ಹೇಳಬೇಕು ಅಂತಂದರೆ. ನೀರು ಸಿಡಿಯುತ್ತೆ ಇವಾಗ ಊರಲ್ಲಿರೋ ನೆಮ್ಮದಿ ಅಂತಂದರೆ. ಹೇಗಿದೆ ನೋಡಿ. ಹಂಗೆ ಆ ಹೊಲದಲ್ಲಿ ಏನೇನಿದೆ ಅಂತ ತೋರಿಸ್ತೀನಿ ನಾನು. ತುಂಬ ಏನೇನೋ ಇಲ್ಲ ಥಿಂಗ್ಸು, ಯಾಕಂದರೆ ಸಮ್ಮರ್ ಅಲ್ವಾ, ಬೇಸಿಗೆಗಾಲದಲ್ಲಿ ಮಳೆ ಬೇರೆ ಆಗಿಲ್ಲ. ನಿಜವಾಗ್ಲೂ ತುಂಬ ಮಳೆ ಬರಬೇಕು. ಮಳೆಗೋಸ್ಕರ ತುಂಬ ವೆಯ್ಟ್ ಮಾಡ್ತಿದ್ದಾರೆ ಎಲ್ಲ ರೈತರು, ಹಾಗೆ ನಾವು ಕೂಡ ಎಲ್ಲರೂ ತುಂಬ ವೆಯ್ಟ್ ಮಾಡ್ತಿದ್ದೀವಿ. ಇದು ಹಲಸಿನ ಗಿಡ, ಹಲಸಿನಕಾಯಿ ಆಗಿದೆ ನೋಡಿ, ಹಣ್ಣು ಮಾತ್ರ ಆಗಿಲ್ಲ ಇನ್ನೂ. ಅದಾಗಬೇಕು ಅಂತಂದರೆ ಏನೋ ಸ್ವಲ್ಪ ದಿನ ಆಗಬೇಕು. ಸೊ ಯಾವಾಗಾದ್ರೂ ಸ್ಯಾಟರ್ಡೆ ಸಂಡೇ ಊರಿಗೆ ಬಂದಾಗ, ಆಫೀಸ್ ರಜೆ ಇರುತ್ತಲ್ಲ, ಸ್ಯಾಟರ್ಡೆ ಸಂಡೇ ಊರಿಗೆ ಬಂದಾಗ ಸಿಗುತ್ತೆ. ಹಂಗೆ ಇಲ್ಲಿ ಕೆಳಗಡೆ ಇದೆ ಒಂದೆರಡು ನೋಡಿ. ಸೊ ಇನ್ನೂ ಒಂದು ಬಳ್ಳಿ ಇದೆ. ಇಲ್ಲಿ ಕಾಣಿಸ್ತಿರೋದು ಮೆಣಸಿನ ಗಿಡ ಅನ್ಸುತ್ತಲ್ಲ ದಿವ್ಯಾ ಇದು? ದಿವ್ಯಾ, ಮೆಣಸಿನ ಗಿಡ ಅನ್ಸುತ್ತಲ್ವ ಇದು?
ಇದು ಮಾಡೋಣ.
ನಾನು ಬಿಡ್ತೀನಿ ನೋಡಿ. ಸೊ ಇದು ಮೆಣಸಿನ ಗಿಡ. ನೀರು ಕೆಳಗಡೆ ಹಾಕು, ನೀರು ಬರ್ತಾ ಇಲ್ಲ.
ಅನ್ಕೊಳ್ಳಿ.
ಈಗ ಇಲ್ಲಿ ಸೊಪ್ಪು ಹಾಕಿದ್ದಾರೆ, ಯಾವ ಥರ ಡ್ರಿಪ್ ಹಾಕಿದ್ದಾರೆ ಅಂತ. ಅಲ್ಲಿ ಮೈನ್ ಡ್ರಿಪ್ಪು ಅಲ್ಲಿ ಹೋಗ್ತಿದೆ, ಇಲ್ಲಿ ಚಿಕ್ಕದು ಇಲ್ಲಿ ಹೋಗ್ತಿದೆ. ಅದು ತುಂಬಿದೆ ಅನ್ಸುತ್ತೆ ದಿವ್ಯಾ. ಅದು ಇಲ್ಲಿ ಇದಕ್ಕೆ ಹಾಕು ದಿವ್ಯಾ, ಆ ಮಡಿ ತುಂಬಿದೆ, ಇದಕ್ಕೆ ಹಾಕು. ಸೊ ಇದು ಕೂಡ ಚಿಕ್ಕ ಚಿಕ್ಕದಾಗಿದೆ, ಮೆಣಸಿನ ಗಿಡನೇ ಅನ್ಸುತ್ತೆ ಇದು. ಇನ್ನೂ ನೀರಷ್ಟು ಬಂದಿಲ್ಲ. ಸೊ ಅದು ತುಂಬಿದೆ ಆ ಮಡಿ, ತುಂಬಿದೆ. ಬಟ್ ಇಲ್ಲಿ ಇದೆಲ್ಲ ಸೊಪ್ಪು ಸೊಪ್ಪು ಹಾಕಿದ್ದಾರೆ. ಫುಲ್ಲು ದಟ್ಟವಾಗಿ ದಟ್ಟ ಆಗ್ಬಿಟ್ಟಿದೆ ಅಂತ ನೋಡಿ, ದಟ್ಟ ದಟ್ಟವಾಗಿ ಹಾಕ್ಬಿಟ್ಟಿದ್ದಾರೆ. ಸೊ ಅಲ್ಲಿ ಸ್ವಲ್ಪ ದೊಡ್ಡದಾಗಿದೆ ಸೊಪ್ಪು, ಇಲ್ಲೆಲ್ಲ ಕೆಂಪಗಾಗ್ಬಿಟ್ಟಿದೆ, ಇನ್ನು ಬೆಳೀತಲೇನೆ. ಮೇ ಬಿ ಇದೇ ಕಲರ್ ಇರುತ್ತೆ ಅನ್ಸುತ್ತೆ. ದಂಟಿನ ಸೊಪ್ಪು ಅಂತೀವಿ ಅನ್ಸುತ್ತಲ್ಲ, ಆ ಸೊಪ್ಪು ಇದು, ದಂಟಿನ ಸೊಪ್ಪು.
ಇದು ನೋಡಿ, ಕಣಗ್ಲೂವಿನ ಗಿಡ ಫುಲ್ಲು ತೂಗ್ತಾ ಇದೆ. ಸೊ ಇದು ಕಣಗ್ಲೂವಿನ ಗಿಡ, ಹೂವು ಕೂಡ ಬಿಟ್ಟಿದೆ. ಪೂಜೆಗೆ ಯೂಸ್ ಮಾಡ್ತೀವಿ ನಾವು ಇದನ್ನ. ಎಷ್ಟು ಚೆನ್ನಾಗಿ ಗಾಳಿಗೆ ತೂಗ್ತಾ ಇದೆಯೋ, ನೋಡೋಕೆ ಒಂದು ಖುಷಿ. ಇದು ಚಿಕ್ಕದೊಂದು ಮಾವಿನ ಗಿಡ ಹಾಕಿದ್ದಾರೆ, ಮಾವಿನ ಗಿಡ ಇದೆ. ಇಲ್ಲಿ ಸೀಬೆ ಗಿಡ. ಕಣ್ಣಿಗೆ ನಿಜವಾಗ್ಲೂ ಹಬ್ಬ ಇವನ್ನೆಲ್ಲ ನೋಡೋದಕ್ಕೆ. ಎಷ್ಟು ಚೆನ್ನಾಗಿದೆಯೋ. ಗಾಳಿಗೆ ನೋಡಿ, ನಾವು ವಿಡಿಯೋ ಮಾಡ್ತಾರೆ ಇನ್ನೂ ಗಾಳಿ ಜಾಸ್ತಿ ಆಗ್ತದೆ ಅದು ಆ್ಯಕ್ಚುಲಿ. ಹಂಗೆ ಇಲ್ಲಿ ಮಧ್ಯ ಮಧ್ಯದಲ್ಲಿ ತೆಂಗಿನ ಗಿಡಗಳಿದ್ದಾವೆ. ತೆಂಗಿನ ಗಿಡಗಳ ಮಧ್ಯ ಮಧ್ಯದಲ್ಲಿ ಅಡಿಕೆ ಗಿಡಗಳನ್ನ ಹಾಕಿದ್ದಾರೆ, ಡ್ರಿಪ್ ಮಾಡಿಬಿಟ್ಟಿದ್ದಾರೆ ಅಡಿಕೆ ಗಿಡಗಳಿಗೆ. ಸೊ ಇಲ್ಲೆಲ್ಲ ಅಡಿಕೆ ಗಿಡಗಳಿದ್ದಾವೆ. ಮಾವಿನಕಾಯಿ ಆಗಿದೆ ಆ್ಯಕ್ಚುಲಿ, ಹಣ್ಣೇನಾಗಿಲ್ಲ, ಬಟ್ ಕಾಯಿ ಇದೆ. ಸೊ ನಾವು ಸ್ವಲ್ಪ ಕಾಯಿನ ಕಿತ್ಕೊಂಡು ಹೋಗೋಣ ಬೆಂಗಳೂರಿಗೆ. ಇದು ತೋರಿಸ್ತೀನಿ ಬನ್ನಿ ಎಷ್ಟಿದೆ ಅಂತ. ಸೊ ಇದೇ ಮಾವಿನ ಗಿಡ. ಮಾವಿನ ಗಿಡಗಳನ್ನ ಬದಿಯಲ್ಲಿ ಹಾಕಿದ್ದಾರೆ. ಅಲ್ಲಿ ಒಂದಿದೆ ನೋಡಿ, ಅಲ್ಲೂ ನೋಡಿ ಎಷ್ಟೊಂದು ಕಾಯಿಗಳಾಗಿದೆ. ನಾನು ವಾಯ್ಸು ನಿಧಾನಕ್ಕೆ ಮಾತಾಡ್ತೀನಲ್ವ, ಹಂಗಾಗಿ ವಾಯ್ಸ್ ಅಷ್ಟು ಕೇಳಿಸಲ್ಲ. ಮೈಕ್ ಬೇರೆ ಇಲ್ಲ ಅಲ್ವಾ, ನನ್ನ ಹತ್ರ ಮೈಕ್ ಇಲ್ಲ, ಮೈಕ್ ಬೇರೆ ಇಲ್ಲ ಅಲ್ಲ, ಮೈಕ್ ಇಲ್ಲ, ಗಾಳಿ. ಸೊ ಇದು ಹುಳಿ ಮಾವಿನಕಾಯಿ ಅಲ್ಲ, ಸ್ವೀಟ್ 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 ಚೆನ್ನಾಗಿರೋದು. ದಪ್ಪ ಇರೋ ಕಾಯಿ ಎಲ್ಲ ಚಿಕ್ಕ ಚಿಕ್ಕವೇ ಕಾಣಿಸ್ತಿದೆ ನೋಡಿ ಇಲ್ಲಿದೆ. ಇದು ಬೇಡ. ಆದ್ರೆ ಇಲ್ಲಿ ನೋಡಿ, ಇಲ್ಲಿ ಯಾರಿದ್ದಾರೆ? ಇಲ್ಲಿ ಮಾವಿನ ಗಿಡ ಇದೆ. ಮಾವಿನ ಗಿಡ ಜೊತೆಯಲ್ಲಿ ಇಲ್ಲಿ ಪಪಾಯ ಗಿಡನೂ ಇದೆ ನೋಡಿ. ಪಪಾಯ ಹಣ್ಣಿನ ಗಿಡನೂ ಇದೆ. ಇದೆ ನೋಡಿ, ಇದರಲ್ಲಿ ಮಾವಿನಕಾಯಿ ಇದೆ, ಅದ್ರ ಜೊತೆಲಿ ಹುಳಗಳಿದೆ. ಕೆಂಚ ಅಂತೀವಿ ನಾವು, ನಿಮ್ಮ ಕಡೆ ಏನಂತ ಗೊತ್ತಿಲ್ಲ. ಸೊ ಇಲ್ಲಿ ಇನ್ನೊಂದು ಹಲಸಿನ ಗಿಡ ಇದೆ, ಹಲಸಿನ ಗಿಡ ಹಾಕಿದ್ದಾರೆ. ಹಂಗೆ ನುಗ್ಗೆ ಗಿಡ ತಂದು ಹಾಕಿದ್ರು. ಎಷ್ಟು ಫಾಸ್ಟಾಗಿ ಬೆಳೆದು ಅಂದ್ರೆ ಸಿಕ್ಕಾಪಟ್ಟೆ ಬೇಗ ಮರ ಆಗಿದೆ ನೋಡಿ. ಹಂಗೆ ಕಡ್ದು ಹಾಕಿದ್ದಾರೆ ಇವಾಗ. ಯಪ್ಪ, ಸಡನ್ ಆಗಿ ನೀರು ಬಂತು, ನಂಗೆ ಫುಲ್ಲು ಭಯನೇ ಆಗೋಯ್ತು. ಆಗ್ಲೇ ಮಿಸ್ ಆಗಿದೆ, ಎಲ್ಗೋಗಿದೆ ಕರ್ಕಿ? ಇಲ್ಲ ನೋಡಿ ಇಲ್ಲಿ ಮಾವಿನಕಾಯಿ ತಿಂತೀಯಾ? ಇವ್ರಿಬ್ರು ಅಷ್ಟೇನೆ, ಯಾವಾಗೂ ನೆಕ್ತಿರ್ತೀರ. ಅದಲ್ಲ, ಅದು ತಿನ್ನೋದಲ್ಲ ಕಣೆ. ಒದೆ ಒದೆ ನಿನಗೆ ಹತ್ರ ಹೋದ್ರೆ ಸಾಕು, ಅವಳಂತೂ ನೆಕ್ತಲೇ ಇರ್ತಾಳೆ. ಒದ್ದೆ ಹಿಂದೆ ಬರ್ಬೇಡ ಅಂದಿ, ಕೆಲಸ ಇದೆ ನೋಡಿ. ಇಲ್ಲೇ ಅಡ್ಡಾಡ್ತಿದೆ. ಇಲ್ಲೊಬ್ಳು ದೆವ್ವ ಇದೆ. ಇಲ್ಲೊಬ್ರು ರೀಲ್ಸ್ ಮಾಡ್ತಿದ್ದಾರೆ. ಹಾಯ್ ಹಾಯ್ ಹೇಳು ಅಪ್ಪಿ.
ಹಾಯ್ ಹಾಯ್.
ಅಕ್ಕ ಫುಲ್ ವಿಡಿಯೋ ಮಾಡ್ತಿದ್ದಾಳೆ ಇಲ್ಲಿ, ಅಂದ್ರೆ ರೀಲ್ಸ್ ಮಾಡ್ಕೊಂಡು ನಿಂತಿದ್ದಾಳೆ. ಪಾಪ ಯಾಕೆ ತೊಂದರೆ ಕೊಡೋಣ ಬನ್ನಿ. ತಂಗಿ ಸೊ ಇಲ್ಲಿಗೆ ಮುಗಿಸ್ತೀನಿ. ನನಗೆ ಅಲ್ಲಿ ಹೋಗಿ ಅವು ಕೆಂಚ್ಗ ಅಂತೀವಲ್ಲ, ಅವೆಲ್ಲ ಕಚ್ಬಿಟ್ವು, ಚೆನ್ನಾಗಿ ಕಚ್ಚಿದ್ವು. ವೀಡಿಯೋ ಮಾಡೋಕ್ಕೋಗಿ ಚೆನ್ನಾಗಿ ಕಚ್ಚಿಸ್ಕೊಂಡು ಬಂದೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನನ್ನ ವಾಯ್ಸು ತುಂಬ ಲೋ ಆಗಿ ಬರುತ್ತೆ ಕೆಲವೊಂದು ವೀಡಿಯೋದಲ್ಲಿ. ನಾನು ಅನ್ಕೊತೀನಿ ಎಷ್ಟೊಂದು ಸಲ ಜೋರಾಗಿ ಮಾತಾಡ್ಬೇಕು, ಜೋರಾಗಿ ಮಾತಾಡ್ಬೇಕಂದ್ರೆ ಜೋರಾಗಿ ಮಾತಾಡದೆ ಮರ್ತೋಗಿರ್ತೀನಿ ಮಧ್ಯ ಮಧ್ಯದಲ್ಲಿ. ಅವಾಗ ನೆನೆಸ್ಕೊಂಡಾಗ ಸಡನ್ನಾಗಿ ರೈಸ್ ಮಾಡ್ಕೊತೀನಿ ವಾಯ್ಸ್ನ. ಇಲ್ಲಿ ನಮ್ಮ ನಾಯಿ ಇದೆ, ಎಲ್ಲೋ ಇಲ್ಲೆಲ್ಲ ಇದ್ದಾಳೆ. ಕರ್ಕಿ ಬಾ, ಕರ್ಕಿ ಇಲ್ಲಿ ಬಾಯ್ ಹೇಳೋಣ, ವಿಡಿಯೋ ಎಂಡ್ ಮಾಡೋಣ ಅಂತ. ಓ, ನಮ್ಮ ರಾಮ ಇಲ್ಲೇ ಬಂದ್ಬಿಟ್ಟಿದ್ದಾನೆ, ಇಲ್ಲಿ ಕೂತಿದ್ದಾನೆ ಕೆಳಗಡೆ. ಇಲ್ಲಿ ರಾಮ, ಅವರಂತೂ ಎಲ್ಲೂ ಹೋಗಲ್ಲ, ಇಲ್ಲಿ ಇರ್ತಾರೆ. ಇಲ್ಲಿ ರಾಮ, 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 ಮೂರು ಜನ ಬಂದ್ರು. ಒದೆ ಒದ್ದೆ. ಆಯ್, ರಾಮ, ಒಂದು ಮಾತು ಕೇಳ್ತೀರಾ ಕಳ್ಳನ ಮಕ್ಕಳು ನೀವು? ಹ? ರಾಮ್, ರಾಮ, ಮಲಕಂಡ ಮಲಕಂಡ. ಅವು ಬರ್ತಿರೋದಕ್ಕೆ ಓಡಿಸ್ತವನು. ರಾಮ, ಇದು ಮೇಲೆ ನೀನ್ ನಡಿ ನಡಿ. ಇಲ್ಲ ಇಲ್ಲ ಇಲ್ಲ, ಕೋಲ್ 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 ಕೋಲಿ. ನಿಜವಾಗ್ಲೂ ಕೋಲಿಲ್ಲ ಅಂದ್ರೆ ಇವ್ರಿಬ್ರು ಬಗ್ಗಲ್ಲ. ಇದಲ್ರಲ್ಲ ಸಾಕು, ಹೋಗೋಣ, ವಿಡಿಯೋ ಎಂಡ್ ಮಾಡೋಣ. ಒದೆ ತಿಂತೀನಿ ಕೇಳಿ. ಇದು ಮೇಲೆ ಇಬ್ರು ಇಲ್ಲೇ ಇದ್ದಾರೆ. ಏನ್ ಮಾಡೋಣ ರಮ್ಮ? ಬಾಯ್ ಹೇಳಿ ಎಲ್ಲರಿಗೂ. ಓಕೆ, ಇಲ್ಲಿ ನೋಡ್ಲಾ, ಇಲ್ಲಿ ನೋಡಪ್ಪ. ಯಪ್ಪ. Bye bye, thanks for watching my video. ಬಿದ್ದು ಒದ್ದಾಡ್ತಿದ್ದಾರೆ ಇವರಿಬ್ರು ಇಲ್ಲಿ. ವಿಡಿಯೋಸ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much for watching. Bye.